ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಒಂದು ಮುಷ್ಕರದ ಕುರಿತು ಹೇಳುವುದಾದರೆ ನಾವು ಈಗಾಗಲೇ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಲೆಯನ್ನು ಮಂಡಿಸಿದಂತೆ ನಲವತ್ತೈದು ದಿನಗಳ ಕಾಲ ಕಪ್ಪು ಬಟ್ಟೆಯನ್ನು ಧರಿಸಿ ನಮ್ಮ ಮುಷ್ಕರದ ಕುರಿತು ಮುನ್ಸೂಚನೆಯನ್ನು ರಾಜ್ಯ ಸರ್ಕಾರಕ್ಕೆ ನೀಡಲಾಗಿತ್ತು ಅದರಂತೆ ನಮ್ಮ ಕೇವಲ ಕನಿಷ್ಠ ಮೂರು ಬೇಡಿಕೆಗಳನ್ನು ಕೂಡ ಈಡೇರಿಸದೆ ರಾಜ್ಯ ಸರ್ಕಾರ ಒಂದು ಮಲ್ತಾಯಿ ಧೋರಣೆಯನ್ನು ತೋರುತ್ತಿದ್ದು ಈಗಾಗಲೇ ನಾವು ಈ ಒಂದು ಮುಷ್ಕರ ಕುರಿತು ಎಲ್ಲ ರಾಜ್ಯ ಮಟ್ಟದಿಂದ ಹಿಡಿದು ಎಲ್ಲ ತಾಲೂಕು ಮಟ್ಟ ಹಾಗೂ ಸ್ಥಳೀಯ ಮಟ್ಟದವರೆಗೂ ಎಲ್ಲರಿಗೂ ಕೂಡ ಒಂದು ಸೂಚನೆ ನೀಡಿ ಕೊನೆಯದಾಗಿ ಈ ಒಂದು ಐದು ದಿನಗಳ ಅವಧಿಗೆ ಒಂದು ನ್ಯಾಯಸಮ್ಮತ ಬೇಡಿಕೆಗಳನ್ನು ಒಂದು ಮುಸ್ತರದ ಮೂಲಕ ಮಂಡಿಸಿದ್ದು ಇರುತ್ತದೆ ಇದರಲ್ಲಿ ಪ್ರಮುಖವಾದದ್ದು ಏನಪ್ಪಾ ಅಂತಂದ್ರೆ ನಾವು ರಾಜ್ಯದ ನಗರ ಸಂಸ್ಥೆಯಲ್ಲಿ ಒಂದು ಸರ್ಕಾರಿ ನೌಕರಿಗೆ ಒಂದು ಸೌಲಭ್ಯಗಳಾದಂತ ಸಂಜೀವಿನಿ ಆರೋಗ್ಯ ಸೇವೆ ಹಾಗೂ ಡಿ ಸೇವೆಯನ್ನು ನಮ್ಮ ಕೂಡ ಒಂದು ವಿಸ್ತರಣೆ ಮಾಡುವುದು ಜೊತೆಗೆ ನಮ್ಮ ಸ್ಥಳೀಯ ಸಂಸ್ಥೆಯಲ್ಲಿ ಈಗಾಗಲೇ ಹೊರಡತಿ ಮೂಲಕ ಒಂದು ಸೇವೆಯನ್ನು ಸಲ್ಲಿಸುತ್ತಾ ಇರುವ ನೀರು ಸರಬರಾಜು ಸಿಬ್ಬಂದಿ ಚಾಲಕರು ಹಾಗೂ ನೋಟಿಸ್ಗಳನ್ನು ಮತ್ತು ಸ್ಯಾನಿಟರಿ ಸುಪ್ರೀಧಗಳನ್ನು ಒಂದು ಹಾಗೂ ಮಾಡುವುದು ಜೊತೆಗೆ ಕ್ಷಮಾಭಿವೃದ್ಧಿ ಸಮಾನ ಕ್ಷೇತ್ರಕ್ಕೆ ಸಮಾನ ಕೆಲಸವನ್ನು ಮಾಡುವವರಿಗೆ ಪರಿಗಣನೆ ಮಾಡುವುದು ಹಾಗೂ ಈಗಾಗಲೇ ನೇಮಕಗೊಂಡಂತ ಏನು ನೌಕರರ ಒಂದು ಕಳೆದ ಎರಡು ವರ್ಷದಲ್ಲಿ ಅವರಿಗೆ ಎಸ್ ಎಸ್ ಸಿ ಮೂಲಕ ವೇತನ ಅನುದಾನವನ್ನು ನೀಡಬೇಕಂತ ಕನಿಷ್ಠ ಬೇಡಿಕೆಗಳನ್ನ ಸರ್ಕಾರ ಕೂಡಲೇ ಪರಿಗಣಿಸಿ ನಮ್ಮ ಒಂದು ಬೇಡಿಕೆಗಳಿಗೆ ಸಮ್ಮತಿಸುತ್ತಾ ನಾವೆಲ್ಲರೂ ನಿರ್ಧರಿಸ ನೀಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಸಾರ್ವಜನಿಕ ಸೇವೆಗೆ ನಮ್ಮನ್ನ ಹೇಳಿ ಈ ತಮ್ಮೆಲ್ಲರ ಮೂಲಕ ನಾನು ಕೋರ್ಕೊಳ್ತೇನೆ ಈ ಒಂದು ಅನಿರ್ದಿಷ್ಟವಾಗಿ ಹಮ್ಮಿಕೊಂಡು ಮುಷ್ಕರ ಇದೇ ರೀತಿಯಾಗಿ ಒಂದು ಮುಂದುವರಿಸುವ ಸೂಚನೆಯನ್ನ ನಮ್ಮ ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದಿಂದ ನಿರ್ದೇಶನ ಹೊಂದಿದ್ದೀವಿ ಅದ್ರ ಪ್ರಕಾರ ನಾವು ಕಾರ್ಯನಿರ್ವಹಿಸುತ್ತೇವೆ ಸಾರ್ವಜನಿಕರಿಗೆ ತೊಂದರೆ ಆಗುದಿಲ್ಲ ಸಾರ್ವಜನಿಕ ತೊಂದರೆ ಆಗಬಾರ್ದಂತನೇ ನಾವೀಗ ನಲವತ್ತೈದು ದಿನಗಳ ಕಾಲ ಸರ್ಕಾರಕ್ಕೆ ಒಂದು ಮುನ್ಸೂಚನೆ ಕೊಡುತ್ತಾ ಅವ್ರ ಗಮನಕ್ಕ ಹಲವಾರು ಬಾರಿ ಪ್ರಯತ್ನ ತಂದು ಕೊನೆಗೆ ಸರ್ಕಾರ ಸ್ಪಂದನೆ ಇರುವುದರಿಂದ ಈ ಒಂದು ನಾವು ಸಾರ್ವಜನಿಕರ ದೃಷ್ಟಿ ಒಂದು ಒಂದು ಮತ್ತು ಅರ್ಧ ಮುಖರ ಮಾಡಬಹುದು ಅದರಿಂದ ಸೇವೆಗಳು ಕಂಟಿನ್ಯೂವಾಗಿ ಸಮರ್ಪಕವಾಗಿ ಸಾರ್ವಜನಿಕರು ಮುಟ್ಟುವುದರಿಂದ ನಮ್ಮ ಒಂದು ಬೇಡಿಕೆ ಸರ್ಕಾರಕ್ಕೆ ಕೂಗು ಮುಟ್ಟದೇ ಇರೋ ಸಾಧ್ಯತೆ ಇರುವುದರಿಂದ ನಾವು ಈ ನಿರ್ಧಾರ ಕೈಗೊಂಡು